ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಮನಾಮದ ಮಹಿಮೆ ಬಗ್ಗೆ ಹೇಳ್ತಾ ಇದ್ದೇವೆ. ಪುರಂದರದಾಸರು ಮೂರೇ ನುಡಿ ಹಾಡಿನಲ್ಲಿ ಆ ರಾಮನಾಮದ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ರಾಮನಾಮ ರತ್ನಧಾರ ದೊರಕಿತು ಎನಗೆ, ಪೂರ್ವ ಪುಣ್ಯದ ಫಲಕ್ಕೆ ರಾಮನಾಮ ರತ್ನಹಾರ ದೊರಕಿತು ಎನಗೆ. ಮಚ್ಚನೆಂಬೋ ಮಾಣಿಕ್ಯದ ಹರಳು, ಕೂರ್ಮನೆಂಬೋ ಕುಸುರಿಗಳು, ವರಹನೆಂಬ ಹೊಸ ಮೋಹನದ ಚಿನ್ನ, ನರಹರಿ ಎಂಬ ನಾಮದ ಸರಮುತ್ತು ರಾಮನಾಮ ರತ್ನಧಾರ ದೊರಕಿತು ಎನಗೆ. ವಾಮನೆಂಬ ವಾಮನನೆಂಬೋ ಒಲಿವಯ ಕಾವಳಿಯು, ಪರಶುರಾಮನೆಂಬ ಪಚ್ಚೆಯ ಹರಳು, ಕೃಷ್ಣನೆಂಬೋ ಕೀಲಗಳು ಅತಿ ಕುಶಲದಿಂದಲಿತ್ತು ರಾಮನಾಮ ರತ್ನಧಾರ ದೊರಕಿತು ಎನಗೆ. ಬೌದ್ಧನೆಂಬ ತಳಗಳ ಬಿಗಿದಿತ್ತು, ಬಹು ಬಗೆದಂದಿತ್ತು ಕಲ್ಕಿಯೆಂಬ ಆ ಕುಣಿತೆಯ ಹಚ್ಚಿಟ್ಟು, ಪುರಂದರ ವಿಠಲನ ನಾಮದ ಸರಮುತ್ತು ಸೌಭಾಗ್ಯಳ ನಿಗಣಿತ್ತು ರಾಮನಾಮ ರತ್ನಧಾರ ದೊರಕಿತು ಎನಗೆ. ರಾಮನಾಮ ಅನ್ನುವುದು ರತ್ನದ ಹಾರ ಸಿಕ್ಕಿದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ಆ ರತ್ನದ ಹಾರ ಸಿಗಬೇಕಾಗಿದ್ರೆ ಪೂರ್ವ ಪುಣ್ಯದ ಫಲದಿಂದಲೇ ಸಿಕ್ಕತ್ತೆ. ಬಾಯಿಗೆ ಪರಮಾತ್ಮನ ನಾಮ ಬರ್ತಾ ಇದೆ ಅಂದರೆ ನಾವು ಅನಂತ ಜನ್ಮದಲ್ಲಿ ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು, ಅಂದರೆ ದೇವರ ನಾಮ ಬರುತ್ತೆ, ಇಲ್ಲದೆ ಪರಮಾತ್ಮನ ನಾಮ ಬರೋದಿಲ್ಲ ಅಂತ ಹೇಳ್ತಾರೆ. ರಾಮನಾಮ ನನ್ನ ನಾಲಿಗೆಗೆ ಬರ್ತಾ ಇದೆ ಅಂತಂದರೆ ಅದೊಂದು ದೊಡ್ಡ ರತ್ನದ ಹಾರ. ಆ ರತ್ನದ ಹಾರ ಹೇಗಿದೆ ಅಂತ ಹೇಳಿ ಮುಂದೆ ಹೇಳ್ತಾ ಇದ್ದಾರೆ. ದಶಾವತಾರದಿಂದ ಇರುವಂತಹ ಪರಮಾತ್ಮನೇ ಅಲ್ಲಿ ರತ್ನದ ಹಾರನಾಗಿದ್ದಾನೆ. ರತ್ನಧಾರ ಮಾಣಿಕ್ಯ ಯಾವುದು ಇದೆಲ್ಲ ಹೇಳ್ತಾ ಇದ್ದಾರೆ ನಮಗೆ. ಅಂತಹ ದೊರಕಿದೆ ಪೂರ್ವಜನ್ಮದ ಪುಣ್ಯದಿಂದ ನನಗೆ ಪರಮಾತ್ಮ ಅಂತಹ ರಾಮನಾಮ ನನಗೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಮಚ್ಚನೆಂಬ ಮಾಣಿಕ್ಯದ ಹರಳು, ಆ ರತ್ನದ ಹಾರಕ್ಕೆ ಮತ್ಸ್ಯಾವತಾರದಿಂದ ಇರುವಂತಹ ಪರಮಾತ್ಮನೇ ಮಾಣಿಕ್ಯದ ಹರಳಾಗಿದ್ದಾನೆ. ಕೂರ್ಮನೆಂಬ ಕುಸುರಿಗಳು, ಸಣ್ಣ ಸಣ್ಣ ಹರಳುಗಳು ಕೂರ್ಮನಾಮಕ ಪರಮಾತ್ಮ. ವರಹನೆಂಬ ಹೊಸ ಮೋಹನದ ಚಿನ್ನ, ಮೋಹನ ಮಾಲೆಗೆ ಆ ಮೋಹನದ ಚಿಹ್ನೆ ಏನಿದೆ ಅದು ವರಹಾವತಾರನಾಗಿರುವಂತಹ ಪರಮಾತ್ಮ. ನರಹರಿ ಎಂಬ ನಾಮದ ಸರಮುತ್ತು, ನರಸಿಂಹಾವತಾರದಿಂದ ಇರುವಂತಹ ಪರಮಾತ್ಮನ ನಾಮವೇ ಅಲ್ಲಿ ಮುತ್ತುಗಳಾಗಿ ಮುತ್ತಿನ ಸರದಂತೆ. ವಾಮನೆಂಬ ಈ ಒಲಿವ ಏಕಾವಳಿಯು, ವಾಮನನೆಂಬ ಅನ್ನುವಂತಹ ಅಲ್ಲಿ ಸುಂದರವಾಗಿರುವಂತಹ ಏಕಾವಳಿಯಾಗಿದೆ. ಆ ಹಾರಕ್ಕೆ ಪರಶುನಾಮ ಪರಶುರಾಮ ದೇವರು ಎನ್ನುವಂತಹ ಪಚ್ಚೆ ಹರಳನ್ನು ಹಾಕಿದ್ದಾರೆ. ಎಷ್ಟು ಸುಂದರವಾಗಿದೆ, ಕಲ್ಪನೆ ಮಾಡಿಕೊಳ್ಳಿ. ಪರಮಾತ್ಮನ ಈ ರೂಪಗಳು ಹಾರದಂತೆ ತುಂಬಿಕೊಂಡಿವೆ. ಆ ಹಾರವನ್ನು ನಾವು ಕೊರಳಿನಲ್ಲಿ ಹಾಕ್ಕೊಂಡಿದ್ದೇವೆ. ಅದನ್ನು ಕಲ್ಪನೆ ಮಾಡಿಕೊಂಡ್ರೆ ಕಲ್ಪನೆಯೇ ಅತಿ ಸುಂದರವಾಗಿದೆ. ಭಕ್ತಿ ತಾನೇ ಬರುತ್ತೆ. ಈ ಹಾರಕ್ಕಿಂತ ಈ ಹಾರ ಅತ್ಯಂತ ಸುಂದರವಾಗಿದೆ, ಅತ್ಯಂತ ಚೆನ್ನಾಗಿದೆ, ನಮಗೆ ಅತ್ಯಂತ ಫಲದಾಯಕವಾಗಿದೆ. ಕೃಷ್ಣನೆಂಬ ಕೀಲುಗಳು ಅತಿ ಕುಶಲದಿಂದಲಿತ್ತು. ಕೃಷ್ಣ ಅನ್ನುವಂತಹ ಮಣಿಗಳನ್ನು ಆ ಹಾರಕ್ಕೆ ಅತ್ಯಂತ ಕುಶಲದಿಂದ ಜೋಡಿಸಿದ್ದಾರೆ. ನೋಡ್ರಿ, ಈ ರೂಪದಿಂದಿರುವಂತಹ ಹಾರವನ್ನು ಕಲ್ಪನೆ ಮಾಡಿಕೊಳ್ರಿ. ಆಯಾ ರೂಪಗಳನ್ನು ಅಲ್ಲಿ ತಂದಿಡ್ರಿ ಹಾರದಲ್ಲಿ. ಅಂತಹ ರಾಮನಾಮದ ರತ್ನಹಾರ ನನಗೆ ದೊರಕಿದೆ. ಎಷ್ಟು ಜನ್ಮದ ಪುಣ್ಯವೋ, ಆ ಪೂರ್ವ ಜನ್ಮದ ಪುಣ್ಯ ಇದ್ದದ್ದರಿಂದಲೇ ನನಗೀಗ ರಾಮ ಸಿಕ್ಕಿದೆ. ಬಾಯಿಗೆ ರಾಮನಾಮ ಬರ್ತಾ ಇದೆ, ಕಿವಿಗೆ ರಾಮನಾಮ ಕೇಳಿಸ್ತಾ ಇದೆ ಅಂದರೆ ಅನಂತ ಜನ್ಮದ ಪುಣ್ಯ ಇರಲಿಕ್ಕೇ ಬೇಕು. ಇಲ್ಲದೇ ಇದ್ದರೆ ಆ ನಾಲಿಗೆಗೆ ರಾಮನಾಮ ಬರೋದಿಲ್ಲ, ಕಿವಿಗೆ ಕೇಳಿಸೋದಿಲ್ಲ. ಪರಮಾತ್ಮನ ಅತ್ಯಂತ ಪುಣ್ಯದಾಯಕನಾಗಿರುವಂತಹ ನಾಮ. ಅದರಿಂದ ಹೇಳ್ತಾ ಇದ್ದಾರೆ, ರತ್ನದ ಹಾರ ಮಾಡಬೇಕು, ಅದು ಮಾಡಬೇಕು ಅಂತ ಎಷ್ಟೋ ಇದು ಮಾಡ್ತೇವೆ. ಅನಂತ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಇಂಥ ಹಾರ ಸಿಕ್ಕತ್ತೆ, ಇಲ್ಲದೇ ಇದ್ರೆ ಇಂಥ ಹಾರ ಸಿಕ್ಕೋದಿಲ್ಲ.
ಆದ್ದರಿಂದ ಈ ಹಾರವನ್ನು ಎಲ್ಲರೂ ಹಾಕ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿರಿ. ಇದೇ ಅತ್ಯಂತ ಮುಖ್ಯವಾಗಿರುವಂಥ ಹಾರ. ಈ ಹಾರದಿಂದಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ಆ ಲೌಕಿಕ ಹಾರದಿಂದ ಲೌಕಿಕ ಸಂತೋಷ ಸಂಪತ್ತು ಸಿಗ್ಬೋದು, ಆದರೆ ಈ ಹಾರದಿಂದ ಪರಮಾತ್ಮನ ಅನುಗ್ರಹ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದಾರೆ, ಬೌದ್ಧನೆಂಬ ಅತಗಳ ಬಿ ಅತಳಗಳ ಬಿಗಿದಿತ್ತು ಬಹು ಬಗಿದಂದಿತ್ತು ಕಲ್ಕಿ ಎಂಬ ಆಪುಣತೆಯ ಹಚ್ಚಿ. ಬುದ್ಧಾವತಾರದಿಂದಿರುವಂತಹ ಪರಮಾತ್ಮನ ಅಲ್ಲಿ ಮುತ್ತುಗಳನ್ನು ಬಿಗಿದು ಕಲ್ಕಿ ಎಂಬ ಹರಳನ್ನು ಇಟ್ಟು ಪುರಂದರ ವಿಠಲ ನಾಮದ ಸರಮುತ್ತು ಸೌಭಾಗ್ಯಗಳ ನಿಗಳ. ಪುರಂದರ ವಿಠಲ ಅನ್ನುವಂತಹ ನಾಮವೇ, ಪರಮಾತ್ಮನ ನಾಮವೇ ದೊಡ್ಡ ಸರಮುತ್ತು ಆಗಿದೆ. ಅತ್ಯಂತ ಸೌಭಾಗ್ಯವನ್ನು ಕೊಡುವಂಥ ಸರವಾಗಿದೆ. ಅನಂತ ಕಲ್ಯಾಣ ಫಲದಾಯಕನಾಗಿರುವಂತಹ, ಅನಂತ ಕಲ್ಯಾಣ ಗುಣದಾಯಕನಾಗಿರುವಂತಹ ಆ ಪರಮಾತ್ಮನ ನಾಮ ಏನಿದೆ, ಆ ನಾಮದ ರತ್ನಹಾರವನ್ನು ಹಾಕು. ಈ ಲೌಕಿಕ ಹಾರದಿಂದ ನಿನಗೇನು ಸಿಕ್ಕೋದಿಲ್ಲ. ಅಷ್ಟೇ ಒಂದು ನಿಮಿಷ ಆನಂದ ಆಗ್ಬೋದು. ಅದರಿಂದ ಅಹಂಕಾರ ಬಂದು ಪರಮಾತ್ಮನ ಮರ್ತು ಹೋಗ್ತಿದ್ವಿ. ಪರಮಾತ್ಮ ಕೊಟ್ಟರೆ ಹಾಕು, ಬೇಡ ಅಂತ ಏನು ಹೇಳಕತ್ತಿಲ್ಲ. ಅನಾಯಾಸವಾಗಿ ಸಿಕ್ಕಿದರೆ ಅದನ್ನು ಹಾಕು. ಹಾಕೊಳ್ಳುವಾಗ ಅಹಂಕಾರವನ್ನು ಪಡದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ ಸಿಕ್ಕಿದೆ, ಇದು ನಿನಗೆ ಸಮರ್ಪಣೆ, ನಿನಗೇ ಸಮರ್ಪಣೆ, ನಿನ್ನಿಂದಲೇ ನಂಗೆ ಸಿಕ್ಕಿದೆ ಅಂತ ಹೇಳಿ ಪ್ರತಿ ಕ್ಷಣಕ್ಕೂ ಅವ್ನು ನೆನೆಸು. ಅಹಂಕಾರ ಪಡಬೇಡ. ಈ ರಾಮನಾಮ ಅನ್ನುವಂತಹ ರತ್ನಧಾರೆ ಹೇಗಿದೆ ಅಂತಂದರೆ, ಪೂರ್ವಜನ್ಮದ ಪುಣ್ಯ ಇದ್ದರೂ ಸಿಕ್ಕತ್ತೆ, ಇದ್ದರೂ ಸಿಕ್ಕೋದಿಲ್ಲ. ಇದು ನೆನ್ಪಿಟ್ಕೊ. ಪರಮಾತ್ಮನ ನಾಮ ಬಾಯಿಗೆ ಬರ್ತಾ ಇದ್ದರೆ ಪೂರ್ವಜನ್ಮದ ಪುಣ್ಯ, ಕಿವಿಗೆ ಕೇಳಿಸ್ತಾ ಇದೆ ಪೂರ್ವಜನ್ಮದ ಪುಣ್ಯ, ಪ್ರತಿ ಕ್ಷಣಕ್ಕೆ ಅದರ ನೆನಪಾಗ್ತಾ ಇದೆ ಪೂರ್ವಜನ್ಮದ ಪುಣ್ಯ ಇರಬೇಕು. ಪೂರ್ವಜನ್ಮದ ಪುಣ್ಯದಿಂದ ಪರಮಾತ್ಮನ ಅನುಗ್ರಹದಿಂದ ಇದಾಗುತ್ತೆ. ಆದ್ದರಿಂದ ಈ ಸೌಭಾಗ್ಯ ಸಿಗಬೇಕಾಗಿದ್ದರೆ ಆ ಪರಮಾತ್ಮನ ನಾಮವನ್ನು ಯಾವಾಗಲೂ ನೆನೆಸ್ತಾರೆ. ಎರಡೇ ಅಕ್ಷರದ ನಾಮ ರಾಮ ಅಂತ ನಿನಗೆ ಅನುಗ್ರಹ. ಇಲ್ಲಿವರು ಕೇಳ್ತಾ ಇದ್ದಾರೆ, ಎಷ್ಟು ಜನರಿಗೆ ಪರಮಾತ್ಮನ ಅನುಗ್ರಹ ಮಾಡಿದ್ದಾರೆ ಅದನ್ನು ಹೇಳು, ಇದು ಮಾಡಬೇಡ, ಮರಿಬೇಡ. ಅದನ್ನೇ ಇನ್ನೊಂದು ಕಡೆ ಹೇಳ್ತಾರೆ ಪುರಂದರದಾಸರು, ಹರಿಯೆಂದು ಮನದಲ್ಲಿ ಮರೆದೊಮ್ಮೆ ನೆನೆದರೆ ದುರಿತ ಪರ್ವತಗಳ ಖಂಡಿಪುದು ವಜ್ರದಂತೆ.
ಮೇರು ಸುವರ್ಣ ದಾನವ ಮಾಡಲು ಪುಣ್ಯ ನೂರು ಕನ್ಯಾದಾನವ ಮಾಡಲು ಧರಣಿಯಲ್ಲವ ಧಾರೆಯ ನೆರೆಯಲು ನಾರಾಯಣ ಸ್ಮರಣೆಗೆ ಸರಿಯಹುದೇ? ಹತ್ತು ಲಕ್ಷ ಗೋದಾನ ಮಾಡಲು ಪುಣ್ಯ ವ್ರತಗಳ ಅನುದಿನ ಆಚರಿಸಲು ಶತಕೋಟಿ ಯಜ್ಞವ ಮಾಡಲು ಲಕ್ಷ್ಮೀಪತಿ ನಾಮಸ್ಮರಣೆಗೆ ಸರಿಯೆನ್ನಬಹುದೇ? ಗಂಗೆ, ಕಾಳಿಂದಿ, ಗೋದಾವರಿ, ಕಾವೇರಿ, ತುಂಗಭದ್ರೆಯಲ್ಲಿ ಸ್ನಾನವ ಮಾಡಲು ಮಂಗಳ ಮೂರ್ತಿ ಪುರಂದರ ವಿಠ್ಠಲ ರಂಗನ ಸ್ಮರಣೆಗೆ ಸರಿ ಎನ್ನಬಹುದೇ? ಪರಮಾತ್ಮನ ನಾಮ ಸ್ಮರಣೆಗೆ ಯಾವುದು ಸರಿಯಲ್ಲ ಅಂತ ಇಲ್ಲ. ಅದನ್ನು ಮಾಡಬೇಡ ಅಂತ ಹೇಳ್ತಾ ಇಲ್ಲ. ಮಾಡುವಾಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇದೆ. ನರಜನ್ಮವನ್ನು ಕೊಟ್ಟಿದ್ದಾನೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ಹಾಳು ಹರಟೆಯನ್ನು ಹೊಡೆಯದೆ, ವಟ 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 ಕಪ್ಪೆಯಂತೆ ವಟಗುಟ್ಟದೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು, ಅವನ ನಾಮವನ್ನು ಹೇಳ್ತಾ ಇರು. ನರಜನ್ಮ ಬಂದಾಗ ಕೇಳಿದರೆ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ ಅಂತಾರೆ. ಕೃಷ್ಣಾನು ಸಾಕು. ನರಜನ್ಮವನ್ನು, ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ. ಆ ನಾಲಿಗೆಯಿಂದ ಒಟಗುಟ್ಟದೆ ಆ ಪರಮಾತ್ಮನ ಹೆಸರನ್ನು ತೆಗೆದುಕೊ. ಕೃಷ್ಣನನ್ನು ಕಷ್ಟ ಒಂದಿಷ್ಟಿಲ್ಲ ಅಂತ. ಜೀವನದಲ್ಲಿ ನಿಮಗೆ ಕಷ್ಟಗಳು ಬರೋದಿಲ್ಲ. ಆ ಪರಮಾತ್ಮನ ಅನುಗ್ರಹದಿಂದ ಕಷ್ಟವೆಲ್ಲ ಪರಿಹಾರ ಆಗತ್ತೆ. ಪರಮಾತ್ಮ ಅನುಗ್ರಹ ಮಾಡ್ತಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಹರಿ ಅಂತ ಹೇಳಿ ಪರಮಾತ್ಮನ ಸ್ಮರಣೆ ಮಾಡಿದರೆ ಮರೆದೊಮ್ಮೆ ನೆನೆದರೆ ಅಂತ ಹೇಳ್ತಾರೆ. ಮನದಲ್ಲಿ ಏನೋ ನೆನೆಸುತ್ತಾ ಪರಮಾತ್ಮ ಹರಿ ಅಂತಂದರೆ ಸಾಕು, ಇನ್ನೇನೋ ಚಿಂತನೆ ಮಾಡುವಾಗ ದುರಿತ ಪರ್ವತಗಳು ಖಂಡಿಪುದು ವಜ್ರಂತೆ, ವಜ್ರಾಯುಧದಿಂದ ಆ ಪರ್ವತವೆಲ್ಲ ಪುಡಿ ಪುಡಿ ಆಗುತ್ತಂತೆ. ಇನ್ನು ಇದಕ್ಕಿಂತ ಹೆಚ್ಚೇನು ಬೇಕು? ಪರಮಾತ್ಮ ಇದಕ್ಕಿಂತ ಹೆಚ್ಚೇನು ಮಾಡ್ಬೇಕು? ಕರುಣಾ ಸಮುದ್ರನಾಗಿತ್ತು. ಕರುಣಾ ಸಮುದ್ರ ಇದ್ದಾನೇನ್ರಿ ನಿಮ್ಮ ಪರಮಾತ್ಮ ಅಂತೇಳಿ ಇದ್ದಾನವನು. ನೀನು ಭಕ್ತಿಯಿಂದ ಮನದಲ್ಲಿ ಮರೆದೊಮ್ಮೆ ನೆನೆದ ಶಬ್ದಕ್ಕೆ ಲಕ್ಷ್ಯ ಭಕ್ತಿಯಿಂದ ಪರಮಾತ್ಮನನ್ನು ನೆನೆಸು. ಆ ಗಜೇಂದ್ರನ ಕಾಯ್ಲಿಲ್ಲೇನೋ ಆ ಪರಮಾತ್ಮ? ನಾರಾಯಣ ಅಖಿಲ ಗುರೋ ಭಗವನ್ ನಮಸ್ತೆ ಅಂತ ಹೇಳಿ ಸೊಂಡೆಯನ್ನು ಮೇಲೆತ್ತಿ, ಪರಮಾತ್ಮ ಈಗ ನೀನು ನನ್ನನ್ನು ರಕ್ಷಣೆ ಮಾಡಬೇಕಪ್ಪ, ನೀನು ಬಿಟ್ಟರೆ ಗತಿ ಇಲ್ಲ ಅಂದರೆ ಪರಮಾತ್ಮ ಬಂದು ರಕ್ಷಣೆ ಮಾಡಲಿಲ್ಲೇನೋ?
ಪರಮಾತ್ಮ ನಮಗೆ ನಾಲಿಗೆಯನ್ನು ಕೊಟ್ಟಿದ್ದಾನೆ. ಆ ಪರಮಾತ್ಮನ ಸ್ಮರಣೆ ಮಾಡಿ. ಹಾಳು ಹರಟೆ ಹೊಡೆಯದೆ, ಸಮಯವನ್ನು ಹಾಳು ಮಾಡದೆ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿ. ಆಗ ಹೇಳ್ತಾರೆ, ದುರಿತ ಪರ್ವತಗಳು ಖಂಡಿಪುದು ವಜ್ರಾಯುಧ. ಹೇಗೆ ಪರ್ವತವನ್ನು ಇದು ಮಾಡುತ್ತೆ, ಹಾಗೆ ಪರಮಾತ್ಮನ ನಾಮ. ನಾವು ಅನಂತ ಜನ್ಮಗಳಲ್ಲಿ ಅನಂತ ಪಾಪಗಳನ್ನು ಮಾಡಿದ್ದೇವೆ. ಆ ಎಲ್ಲ ಪಾಪಗಳನ್ನು ಪರಮಾತ್ಮ ತೆಗೆದುಹಾಕುತ್ತಾನೆ. ಅದು ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ರಿ, ಭಕ್ತಿಯಿಂದ ನೆನೆಸ್ರಿ. ಹೇಳ್ತಾ ಇದ್ದಾರೆ, ಪರಮಾತ್ಮನನ್ನು ಮನಸ್ಸಿನಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಏನು ಫಲ ಸಿಕ್ಕತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಮೇರು ಸುವರ್ಣ ದಾನವ ಮಾಡಲು ಪುಣ್ಯ. ಮೇರು ಪರ್ವತದಷ್ಟು ಬಂಗಾರ ದಾನ ಮಾಡಿದರೆ ಏನು ಪುಣ್ಯ ಬರುತ್ತೆ, ಅಷ್ಟು ಪುಣ್ಯ ಪರಮಾತ್ಮನನ್ನು ಭಕ್ತಿಯಿಂದ ನೆನೆಸಿದ್ರೆ ಬರ್ತದೆ. ಒಂದು ಗ್ರಾಮ್ ಬಂಗಾರ ಕೊಟ್ಟರೆ ನಾವು ಅಷ್ಟು ಯಾರು ಕೊಡೋರಿಲ್ಲ, ನನ್ನ ದಾನ ಮಾಡೋರಿಲ್ಲ ಅಂತ ಹೇಳಿ ನಾವು ಹಾರಾಡ್ತಾ ಇರ್ತೇವೆ. ಭಕ್ತಿಯಿಂದ ಪರಮಾತ್ಮನ ನೆನೆಸು. ನೆನೆಸಿದರೆ ಅಷ್ಟು ದಾನ, ಮೇರು ಪರ್ವತದಷ್ಟು ಸುವರ್ಣ ದಾನ ಮಾಡಿದ ಪುಣ್ಯ ಬರ್ತಾ ಇದೆ. ನೂರು ಕನ್ಯಾದಾನವ ಮಾಡಲು, ಒಂದು ಕನ್ಯಾದಾನ ಮಾಡಲಿಕ್ಕೆ ಒದ್ದಾಡ್ತೇವೆ, ಅಂತಹ ನೂರು ಕನ್ಯಾದಾನ ಮಾಡಿದರೆ ಏನು ಪುಣ್ಯ ಬರಬೇಕು, ಅಂತಹ ಪುಣ್ಯ ಭಕ್ತಿಯಿಂದ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಶಬ್ದಗಳ ಮನದಲ್ಲಿ ಮರೆದೊಮ್ಮೆ ನೆನೆದರೆ ಭಕ್ತಿಯಿಂದ ಸ್ಮರಣೆ ಮಾಡಬೇಕು. ಧಾರಣಿಯೆಲ್ಲವ ಧಾರೆಯ ನೆರೆಯಲು ನಾರಾಯಣ ಸ್ಮರಣೆಗೆ ಸರಿಯಹುದೇ. ಇಡೀ ಭೂಮಿಯನ್ನು ದಾನ ಮಾಡಿದರೂ ಪರಮಾತ್ಮನ ಸ್ಮರಣೆಗೆ ಅದು ಕಡಿಮೆ ಅಂತ ಇದ್ದಾರೆ. ಪರಮಾತ್ಮನ ಸ್ಮರಣೆಗೆ ಅಷ್ಟು ಫಲ ಇದೆ. ಇನ್ನು ಇದಕ್ಕಿಂತ ಹೆಚ್ಚು ಏನು ಹೇಳ್ಬೇಕು? ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸು. ನಾಲಿಗೆಯನ್ನು ಕೊಟ್ಟಿದ್ದಾನೆ, ಒಟಗುಟ್ಟದೆ ಮನುಷ್ಯ ಜನ್ಮವನ್ನು ಕೊಟ್ಟಿರುವಂತಹ ಪರಮಾತ್ಮನ ಅವನ ಅನುಗ್ರಹದಿಂದಲೇ ಮನುಷ್ಯ ಜನ್ಮ ಬಂದಿದೆ. ಇದನ್ನು ಹಾಳಿ ಮಾಡ್ಕೋಬೇಡ. ಒಂದು ಸಲ ಹೋಯಿತು ಅಂತಂದರೆ ಮತ್ತೆ ನಾವು ಮನುಷ್ಯನ ಬರ್ಲಿಕ್ಕೆ ಬಹಳ ಕಠಿಣ. ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದೇ, ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹುದಲ್ಲ, ಅದು ಸ್ಥಿರವಲ್ಲ. ಎಷ್ಟಿದೆ ನೋಡೋದು, ಒಂದಲ್ಲ ಎರಡಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಗಳಿದೆ. ಅವೆಲ್ಲ ಆದ ಮೇಲೆ ಮನುಷ್ಯ ಜನ್ಮ ಬರ್ತದೆ.
ಮುಂದೆ ಈ ಮನುಷ್ಯ ಜನ್ಮ ಬರುತ್ತೆ ಅಂತ ಯಾವ ಗ್ಯಾರಂಟಿನೂ ಇಲ್ಲ. ಆದ್ದರಿಂದ ನರಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ ಪರಮಾತ್ಮ. ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು, ಪ್ರತಿ ಕ್ಷಣಕ್ಕೂ ಸ್ಮರಣೆ ಮಾಡು. ನನ್ನ ಇಂದ್ರಿಯಗಳು ಚೆನ್ನಾಗಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಇರಲಿಕ್ಕೆ ಮನೆಯನ್ನು ಕೊಟ್ಟಿದ್ದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಆರೋಗ್ಯವಾಗಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಅವರೆಲ್ಲ ಸರಿಗಿದ್ರೆ ನೀ ಆರಾಮಿರ್ತಿ. ಗಂಡ ಮಕ್ಕಳು ಚೆನ್ನಾಗಿದ್ದಾರೆ ಪರಮಾತ್ಮ ನಿನ್ನ ಅನುಗ್ರಹ. ಎಲ್ಲ ಪರಮಾತ್ಮ ಅನುಗ್ರಹ. ಪ್ರತಿ ಕ್ಷಣಕ್ಕವನ ಉಪಕಾರ ಸ್ಮರಣೆಯನ್ನು ಮಾಡು. ಉಪಕಾರ ಸ್ಮರಣೆಯನ್ನು ಮಾಡುತ್ತಾ ಪರಮಾತ್ಮ ನಿನ್ನ ಅನುಗ್ರಹದಿಂದ, ನಿನ್ನ ಅನುಗ್ರಹದಿಂದ ಹರಿ ಅನ್ನೋ ಎರಡೇ ಅಕ್ಷರ ಪರಮಾತ್ಮ ನೆನೆಸು. ಅವನ ಸ್ಮರಣೆ ಮಾಡಿದರೆ, ಹರಿ ಅಂತ ಹೇಳಿ ಮನಸ್ಸಿನಲ್ಲಿ ಸ್ಮರಣೆ ಮಾಡಿದರೆ ಮರೆತೊಮ್ಮೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಇನ್ನೆಷ್ಟು ಫಲ ಬರುತ್ತೆ ನೋಡ್ಕೊಳ್ಳಿ. ಹತ್ತು ಲಕ್ಷ ಗೋದಾನ ಮಾಡುವ ಪುಣ್ಯ ಬರುತ್ತೆ. ಒಂದೇ ಗೋದಾನ ಮಾಡಲಿಕ್ಕಾಗಲ್ಲ. ಭಕ್ತಿಯಿಂದ ಒಳ್ಳೆಯ ಮನಸ್ಸಿನಿಂದ ಆ ಪರಮಾತ್ಮನನ್ನು ಹರೀ ಅಂತ ಹೇಳಿ ಆ ಪರಮಾತ್ಮನ ಸ್ಮರಣೆ ಮಾಡಿದರೆ ಅಷ್ಟು ಗೋದಾನದ ಪುಣ್ಯ ಬರ್ತಾ ಇದೆ. ಪುಣ್ಯ ವ್ರತಗಳನ್ನು ಅನುದಿನ ಆಚರಿಸೋದು. ಅನೇಕ ವ್ರತಗಳನ್ನು ದಿನಾಗಲೂ ಮಾಡಿದರೆ ಏನು ಪುಣ್ಯ ಬರ್ತಾ ಇದೆ? ಹಾಗಂತ ವ್ರತ ಮಾಡಬೇಡ ಅಂತ ಇಲ್ಲಿ ಯಾರು ಹೇಳ್ತಾ ಇಲ್ಲ. ಮಾಡುವಾಗ ಪ್ರತಿ ಕ್ಷಣಕ್ಕೆ ಸ್ಮರಣೆ ಇದೆ. ಆ ಸ್ಮರಣೆಯಿಂದ ನೀವು ಒಂದೇ ವ್ರತ ಮಾಡಿದ್ರೆ ಇನ್ನು ಎಷ್ಟೋ ವ್ರತಗಳ ಪುಣ್ಯ ಬರ್ತಾ ಇದೆ, ಎಷ್ಟೋ ಸಲ ಮಾಡಿದಷ್ಟು ಪುಣ್ಯ ಬರ್ತಾ ಇದೆ. ಗಂಗೆ, ಕಾಳಿಂದಿ, ಗೋದಾವರಿ, ಕಾವೇರಿ, ತುಂಗಭದ್ರೆಯಲ್ಲಿ ಸ್ನಾನ ಮಾಡಲು ನೋಡಿ ಹೇಳ್ತಾ ಇದ್ದಾರೆ. ಅನೇಕ ಪುಣ್ಯ ನದಿಗಳಿವೆ. ಗಂಗಾದೇವಿ, ಕಾಳಿಂದಿ, ಗೋದಾವರಿ, ಕಾವೇರಿ, ತುಂಗಭದ್ರಾ. ಆ ನದಿಯಲ್ಲಿ ಸ್ನಾನ ಮಾಡಿದರೆ ಏನು ಪುಣ್ಯ ಬರ್ತಾ ಇದೆ, ಆ ಪುಣ್ಯ ಭಕ್ತಿಯಿಂದ ಮನಸ್ಸಿನಲ್ಲಿ ಆ ಪರಮಾತ್ಮನ ಸ್ಮರಣೆ ಮಾಡಿದರೆ, ಹರೀ ಅಂತ ಹೇಳಿ ಸ್ಮರಣೆ ಮಾಡಿದರೆ ಸಿಕ್ಕತ್ತೆ. ನಾವೇನು ಮಾಡ್ತೇವೆ ಅಂತಂದರೆ, ಎಷ್ಟೋ ಸಲ ಹೇಳಿದ್ದೇನೆ, ಸ್ನಾನ ಮಾಡ್ತಾ ಇರ್ತೇವೆ, ಪುಣ್ಯಕ್ಷೇತ್ರಕ್ಕೆ ಸಾವಿರಾರು ಖರ್ಚು ಮಾಡಿ ಹೋಗಿರ್ತೇವೆ. ಸ್ನಾನ ಮಾಡುವಾಗ ಹರಟೆ, ಅವ್ರು ಹಾಗೆ ಇವ್ರು ಹೀಗೆ, ನಾನೇ ಭಾಳ ಅಂತ ಹೇಳಿ ಹರಟೆ ಹೊಡಿತಾ ಕೂತಿರ್ತೇವೆ.
ಅದಕ್ಕೆ ಆ ದಾಸ ಹೇಳುದು, ಊರು ಬಿಟ್ಟು ಬೇರೂರಿಗೆ ಹೋದರೆ ಪ್ರಾರಬ್ಧವು ಬೇರಾದೀತೆ. ಅಷ್ಟೆಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿದ್ದೆ, ಗಂಗೆ ಮುಳುಗುವಾಗ ಚಂಬು ಮೇಲಿನ ಚಿಂತೆ. ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಹೋಗಿ ಆ ಗಂಗೆ ಮುಳುಗುವಾಗ ಇಷ್ಟೆಲ್ಲ ಹಾಳು ಹರಟೆ ಹೊಡಿತಿ, ಆ ತಂಬಿಗೆ ಮೇಲೆ ಚಿಂತೆ ಇದೆ, ಆ ಪರಮಾತ್ಮನ ಸ್ಮರಣೆ ಸರ್ವಥಾ ಇಲ್ಲ. ಹಾಗೆ ಮಾಡಬೇಡ. ಆ ಪರಮಾತ್ಮನನ್ನು ಭಕ್ತಿಯಿಂದ, ಒಳ್ಳೆಯ ಮನಸ್ಸಿನಿಂದ, ಏಕಾಗ್ರ ಮನಸ್ಸಿನಿಂದ ಅವನ ಸ್ಮರಣೆಯನ್ನು ಮಾಡು. ಆಗ ಆ ನದಿಗಳಿಗೆ ಹೋಗಬೇಡ ಅಂತ ಹೇಳ್ತಾ ಇಲ್ಲ, ಆ ನದಿಗಳಿಗೆ ಜನ್ಮದಲ್ಲಿ ಒಮ್ಮೆ ಹೋಗಿರ್ತೇವೆ ಅಷ್ಟೆ. ನೀನು ಸ್ಮರಣೆ ಮಾಡ್ತಾ ಇದ್ದರೆ ದಿನಾಗಲೂ ಅಲ್ಲಿ ಹೋಗಿ ಬಂದ ಪುಣ್ಯ ಸಿಗ್ತಾ ಇದ್ದಾನೆ. ಮಂಗಳ ಮೂರುತಿ ಪುರಂದರ ವಿಠ್ಠಲ, ಮಂಗಳ ಮೂರುತಿಯಾಗಿರುವಂತಹ, ಕಲ್ಯಾಣ ಸಮುದ್ರನಾಗಿರುವಂತಹ, ಕಲ್ಯಾಣ ಮೂರ್ತಿಯಾಗಿರುವಂತಹ, ಅನಂತ ಮಂಗಳದಾಯಕನಾಗಿರುವಂತಹ ಆ ಪರಮಾತ್ಮನ ಸ್ಮರಣೆಗೆ ಸರಿ ಯಾವುದೂ ಇಲ್ಲ. ಅದಕ್ಕೆ ಸಮಾನವಾದದ್ದು ಪ್ರಪಂಚದಲ್ಲಿ ಮತ್ತಾವುದೂ ಇಲ್ಲವೇ ಇಲ್ಲ. ಆದ್ದರಿಂದ ಭಕ್ತಿಯಿಂದ ಹರಿ ಹರಿ ಎರಡೇ ಅಕ್ಷರ, ಒತ್ತಕ್ಷರ ಇಲ್ಲ, ಏನಿಲ್ಲ, ಸುಲಭವಾದ ಅಕ್ಷರಗಳು. ಅದನ್ನು ಮನಸ್ಸಿನಲ್ಲೂ ಹೇಳ್ತಾ ಇರು, ಇದರಲ್ಲೂ ಹೇಳ್ತಾ ಇರು. ಭಕ್ತಿಯಿಂದ ಹೇಳಿದರೆ ಪರಮಾತ್ಮ ನಿನಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಅದಕ್ಕೆ ದಾಸರು ಹೇಳಿದ್ರು, ನರಜನ್ಮ ಬಂದಿದೆ, ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಹಾಳು ಹರಟೆ ಹೊಡೆಯದೆ ಒಟಗುಟ್ಟದೆ, ಕಪ್ಪೆಯಂತೆ ಒಟಗುಟ್ಟದೆ, ವಟ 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 ಅಂತ ಒಟಗುಟ್ಟದೆ ಆ ನರಜನ್ಮವನ್ನು ಸರಿಯಾಗಿ ಉಪಯೋಗಿಸ್ಕೊ. ಹೇಳಿದನು, ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದೆ, ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹುದಲ್ಲ, ಅದು ಸ್ಥಿರವಲ್ಲ. ಒಂದಲ್ಲ ಎರಡಲ್ಲ, ಎಂಬತ್ನಾಲ್ಕು ಲಕ್ಷ, ಲಕ್ಷದ ಲಕ್ಷ ಕೊಡ್ರಿ, ಎಂಬತ್ನಾಲ್ಕು ಲಕ್ಷ ಜನ್ಮಗಳಾದ ಮೇಲೆ ಈ ಮಾನವ ಜನ್ಮ ಬರುತ್ತೆ. ಅದಕ್ಕೆ ಹೇಳಿದ್ರು ದಾಸರು, ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಲು ಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ಬಂದಿದೆ, ಅನೇಕ ಜನ್ಮದ ಪುಣ್ಯದಿಂದ ಈ ಮನುಷ್ಯ ಜನ್ಮ ಬಂದಿದೆ. ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ. ಆ ನಾಲಿಗೆಯಿಂದ ಯಾವಾಗಲೂ ಪರಮಾತ್ಮನ ನೆನೆಸ್ತಾ ಇದೆ.
ಮನಸ್ಸಿನಿಂದಲೂ ಅವನ ಸ್ಮರಣೆ ಮಾಡ್ತಾ ಇರು, ನಾಲಿಗೆಯಿಂದಲೂ ಅವನ ನಾಮವನ್ನು ಹೇಳ್ತಾ ಇರು. ಆಗ ನೀನು ದುರಿತ ಪರ್ವತವನ್ನು ದಾಟಿ ಅವನ್ನೆಲ್ಲ ವಜ್ರದಂತೆ ಮುರಿದು ಹಾಕಿ, ವಜ್ರದಿಂದ ಮುರಿದು ಹಾಕಿ ಆ ಪರಮಾತ್ಮನ ಅನುಗ್ರಹವನ್ನು ಪಡಿತೀವಿ. ಅಂತಹ ಪರಮಾತ್ಮನನ್ನು ಅವನ ಸ್ಮರಣೆಗೆ ಸರಿಯಿಲ್ಲ ಅಂತ ಹೇಳ್ತಾರೆ. ಅಂತಹ ಪರಮಾತ್ಮನನ್ನು ಯಾವಾಗಲೂ ಸ್ಮರಣೆ ಮಾಡ್ತಾರೆ. ಆ ಪರಮಾತ್ಮ ನಿನಗೆ ಅನುಗ್ರಹ ಮಾಡಿ ಆನಂದವನ್ನು ಕೊಡ್ತಾನೆ. ಆನಂದ ಆನಂದ ಮತ್ತೆ ಪರಮಾನಂದ, ಆನಂದನ ಕಂದ ನೆನೆಯೇ ಹೇಳ್ತಾರೆ. ಆನಂದ ಮತ್ತೆ ಪರಮಾನಂದ, ಆ ನಂದನ ಮಗನಾಗಿರುವಂತಹ ಆ ಕೃಷ್ಣನ ಸ್ಮರಣೆ ಮಾಡಿದರೆ ನಿನಗೆಲ್ಲ ಸಿಕ್ಕತ್ತೆ. ಆ ಸ್ಮರಣೆ ಮಾಡುವಾಗಲೂ ಆನಂದವನ್ನು ಅನುಭವಿಸ್ಬೇಕು. ಆ ಆನಂದ ಯಾವಾಗ ಬರುತ್ತೆ? ಆ ಕೃಷ್ಣ ಲೀಲೆ ಕಣ್ಣು ಮುಂದೆ ಬರಬೇಕು. ಎಲ್ಲೋ ಹರಟೆ ಹೊಡಿತಾ ಅದಲ್ಲ, ಅದಕ್ಕೂ ಫಲ ಇದೆ ಹಾಗಂತ ಹೇಳಿ ಅದು ಒಂದೋ ಎರಡೋ ಪಾಯಿಂಟ್ ಒನ್ನೋ ಅದೇ ಗೊತ್ತಿಲ್ಲ ಕೊಡೋನು ಅವನು. ಭಕ್ತಿಯಿಂದ ನೆನೆಸಿದರೆ ನಮಗೆ ಪರಮಾತ್ಮ ಕೊಟ್ಟೇ ಕೊಡ್ತಾನೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾರೆ. ರಾಮ ಕೃಷ್ಣ ಗೋವಿಂದ ಹರೇ ಪರಮಾತ್ಮ ಅಂತ ಹೇಳಿ ಯಾವಾಗಲೂ ಅವನ ಸ್ಮರಣೆ ಮಾಡ್ತಾರೆ. ಆ ಪರಮಾತ್ಮ ನಿನಗೆ ಅನುಗ್ರಹವನ್ನು ಮಾಡೇ ಮಾಡ್ತಾನೆ. ಮಾನವ ಜನ್ಮ ಕೊಟ್ಟಿದ್ದಾನೆ, ಅವನ ಅನುಗ್ರಹದಿಂದ ಮಾನವ ಜನ್ಮ ಬಂದಿದೆ. ಆಕಕ್ಕೆ ಪರಮಾತ್ಮನ ಮಹಿಮೆ ಕಿವಿಗೆ ಕೇಳಿಸ್ತಾ ಇದೆ ಅವನ ಅನುಗ್ರಹದಿಂದ, ನಾಲಿಗೆಗೆ ನಾಮ ಬರ್ತಾ ಇದೆ ಅವನ ಅನುಗ್ರಹದಿಂದ. ಅವನಿಗೆ ಪ್ರತಿ ಕ್ಷಣಕ್ಕೆ ಬೇಡ್ಕೊಳ್ರಿ, ಆ ಪ್ರತಿ ಕ್ಷಣಕ್ಕೆ ನೀನು ನೆನೆಸೋ ಹಾಗೆ ಮಾಡಪ್ಪ. ಬರೀ ಅವನಿಗೆ ಬೇಡ್ಕೊಳ್ಳೋದಲ್ಲ, ನೀ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನ ಮಾಡಿದಾಗ ಪರಮಾತ್ಮ ಇದು ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ಪ್ರಯತ್ನ ಮಾಡದೆ ನಾವು ಬೇಡ್ಕೊಂಡ್ರು ಏನೋ ಮಾಡಿಲ್ರಿ ನಿಮ್ಮ ದೇವರು ಅಂತ ಅನ್ಬೇಡಿ. ಪ್ರಯತ್ನ ಮಾಡಿರಿ, ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಮಾಡುವುದಕ್ಕೋಸ್ಕರನೇ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ, ಮಾಡುವುದಕ್ಕೋಸ್ಕರನೇ ಇಷ್ಟೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಅಂತಹ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.